ಜಿಲ್ಲೆಯ ಚಿತ್ತಾಪುರ ಪಟ್ಟಣದಲ್ಲಿ ಆರ್ ಎಸ್ ಎಸ್ ಕಾರ್ಯಕ್ರಮ ನಡೀತಾ ಇದೆ. ಅವರಿಗೆ ಈಗಾಗಲೇ ನಾವು ಅಡ್ಮಿನಿಸ್ಟ್ರೇಷನ್ ವತಿಯಿಂದ ಷರತ್ತುಬದ್ಧ ಅನುಮತಿ ನೀಡಿದ್ದೇವೆ. ಅದ ಪ್ರಕಾರನೇ ಮಾನ್ಯ ಹೈಕೋರ್ಟಲ್ಲಿನೂ ಒಪ್ಪಿದರು. ಅದೇ ಡೈರೆಕ್ಷನ್ಸ್ ಪ್ರಕಾರ ಈಗ ನಾವು ಇವತ್ತು ಅವರಿಗೆ ಕಾರ್ಯಕ್ರಮಕ್ಕೆ ಅಲೋ ಮಾಡ್ತಾ ಇದ್ದೀವಿ. ಈಗ ಅವರು ತ್ರೀ ಓ ಕ್ಲಾಕಿಂದ ಫೈವ್ ತರ್ಟಿವರೆಗೆ ಅವರ ಕಾರ್ಯಕ್ರಮ ಮಾಡಬಹುದು ಅಂತ ಆದೇಶದಲ್ಲಿದೆ. ಅದೇ ರೀತಿಯಿಂದ ತ್ರೀ ಹಂಡ್ರೆಡ್ ಮೆಂಬರ್ಸ್ ಪಾರ್ಟಿಸಿಪೆಂಟ್ಸ್ ಚಿತ್ತಾಪುರ ಕಂದಾಯ ತಾಲೂಕು ಸ್ಥಳೀಯರು ಇರಬೇಕು ಮತ್ತು ಐವತ್ತು ಜನ ಬ್ಯಾಂಡ್ದವರಿಗೆ ಆಚೆ ಅಲೌಡ್ ಇದೆ. ಅದರ ಜೊತೆ ಈಗಾಗಲೇ ನಾವು ರೂಟನ್ನು ನಿಗದಿಪಡಿಸಲಾಗಿದೆ. ಅದು approximately one point three kilometre route ನಿಗದಿಪಡಿಸಲಾಗಿದೆ. ಆ, ಅದರ ಸಮೇತ ನಾವು ಇವತ್ತು ಕಟ್ಟುನಿಟ್ಟಾಗಿ ಪೊಲೀಸ್ ಬಂದೋಬಸ್ತನ್ನು ನಾವು ಡಿಪ್ಲಾಯ್ಮೆಂಟ್ ಮಾಡಿಕೊಂಡಿದ್ದೇವೆ. ಇದರಲ್ಲಿ ಟೋಟಲ್ ಆಫೀಸರ್ಸು ಮತ್ತು ಸಿವಿಲ್ ಪೊಲೀಸು ಮತ್ತು ಹೋಮ್ ಗಾರ್ಡ್ಸು ಎಲ್ಲ ಸೇರಿ ರಫ್ಲಿ ಅರೌಂಡ್ ಏಯ್ಟ್ ಹಂಡ್ರೆಡ್ ಫಿಫ್ಟಿ ಆಗಿದೆ. ಅದರ ಜೊತೆನೂ ನಾವು ಕರ್ನಾಟಕ ಸ್ಟೇಟ್ ರಿಸರ್ವ್ ಪೊಲೀಸ್ ಪ್ಲಟೂನ್ಸು ಮತ್ತು ಡಿಸ್ಟ್ರಿಕ್ಟ್ ಆರ್ಮ್ಡ್ ರಿಸರ್ವ್ ಪೊಲೀಸು ಒಟ್ಟಾರೆ ಸೇರಿ ತೌಸಂಡ್ ಪ್ಲಸ್ ಪೊಲೀಸನ್ನು ನಾವು ಇವತ್ತು ಬಂದೋಬಸ್ತಿಗೆ ನಿಯೋಜಿಸಲಾಗಿದೆ. ಅದರ ಸಮೇತನೂ ನಾವು ಈ ಚಿತ್ತಾಪುರ ಪಟ್ಟಣದಲ್ಲಿ ಯಾವುದೇ ತರಹ ಅಹಿತ ಅಹಿತಕರ ಘಟನೆ ನಡೆಯಬಾರದು ಅಂತ ಚಿತ್ತಾಪುರ ಪಟ್ಟಣ ವ್ಯಾಪ್ತಿಯಲ್ಲೆಲ್ಲ ಸಿ ಸಿ ಟಿ ವಿ ನಾವು ಇನ್ಸ್ಟಾಲ್ ಮಾಡಿದ್ದೇವೆ ಟೂ ಡೇಸ್ ಬ್ಯಾಕೆ. ಮತ್ತು ಅದರ ಸಮೇತ ನಾವು ಎಲ್ಲ surveillance, top surveillance, aerial surveillance ಆಗಬೇಕು ಅಂತ ನಾವು ಡ್ರೋನ್ಸನ್ನು ನಾವು ಫೈವ್ ಡ್ರೋನ್ಸ್ ಡಿಪ್ಲಾಯ್ ಮಾಡಲಾಗಿದೆ. ಅದರ ಸಮೇತ ನಾವು ಎಲ್ಲ ಟೈಟ್ ಸೆಕ್ಯೂರಿಟಿ ಮೆಜರ್ಸ್ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಅದರ ಸಮೇತ ಈಗಾಗಲೇ ನಾವು ಆರ್ಗನೈಸರ್ಸ್ ಜೊತೆ ಮೀಟಿಂಗ್ ಮಾಡಿ ಎಲ್ಲ ಅವರಿಗೆ ಕಂಡೀಷನ್ಸ್ ಎಲ್ಲ ಮತ್ತೊಮ್ಮೆ ಅವರಿಗೆ ತಿಳಿಸಿದ್ದೇವೆ. ಅದರಲ್ಲಿನೂ ನಾವು ಅವ್ರಿಗೆ ಹೇಳಿದ್ದೇವೆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಆ, ಆದೇಶ, ನಮ್ಮ ಆಡಳಿತ ಆದೇಶ ಮತ್ತು ಹೈಕೋರ್ಟ್ ಡೈರೆಕ್ಷನ್ ಪ್ರಕಾರ ಯಾವುದೇ ತರಹ ಅವ್ರನ್ನ ಬಿಟ್ಟು ನಾನ್ ಲೋಕಲ್ಸ್ ಯಾರಿಗೂ ಅಲೌಡ್ ಇಲ್ಲ ಅಂತ ಹೇಳಿದ್ದೇವೆ. Not only participants but also viewers, ಯಾರು ಸ್ಪೆಕ್ಟೇಟರ್ಸ್ ಇದ್ದಾರೆ ಅವ್ರಿಗೂ ನಾನ್ ಲೋಕಲ್ಸ್ ಯಾರ್ದು ಅಲೌಡ್ ಇಲ್ಲ ಅಂತ ತಿಳಿಸಿದ್ದ ತಿಳಿಸೇವೆ. ಅವರು ಒಪ್ಪಿಗೆ ನೀಡಿದ್ದಾರೆ. ಇದನ್ನು ನಾವು ಎಲ್ಲರಿಗೂ ಕಮ್ಯುನಿಕೇಟ್ ಮಾಡಿದ್ದೇವೆ. ಒಟ್ಟಾರೆ ಇವತ್ತು ಆರ್ಗನೈ ಇವತ್ತು ಈ ಕಾರ್ಯಕ್ರಮಕ್ಕೆ ನಾನ್ ಲೋಕಲ್ಸ್ ಯಾರು ಅಲೌಡ್ ಇಲ್ಲ. ಯಾರಿಗೆ ಅವಕಾಶ ಕೊಡಲಾಗಿದೋ, ಅನುಮತಿ ನೀಡಲಾಗಿದೆ, ಅವ್ರನ್ನ ಬಿಟ್ಟು ಬೇರೆಯವರು ಯಾರು ಅವಕಾಶ ಇಲ್ಲ. ಸೊ ಇದು ನಾವು ಕಾನೂನು ಹಿತದೃಷ್ಟಿಯಿಂದ ಈಗಾಗಲೇ ಒಂದು ತಿಂಗಳಿನ ಹಿನ್ನೆಲೆಯಿಂದ ಏನೇನು ಇಶ್ಯೂಸ್ ಅದೆಲ್ಲ ಗಮನದಲ್ಲಿ ಇಟ್ಕೊಂಡು ಇಷ್ಟೊಂದು ಕಂಡೀಷನ್ ಷರತ್ತುಬದ್ಧ ಅನುಮತಿ ನೀಡಲಾಗಿದೆ ಮತ್ತು ಎಲ್ಲ ರೀತಿಯಿಂದ ನಾವು ಕಂಟ್ರೋಲ್ ಮೆಜರ್ಸ್ ತಗೊಂಡಿದ್ದೇವೆ.
ಈ ಕೆ ಎಸ್ ಆರ್ ಪಿ ಮತ್ತು
ಎಷ್ಟೆಷ್ಟು ಕೊಡಿ ಸರ್.
ಎಂಟು K S R P platoons deployment ಆಗಿದೆ ಮತ್ತು ಫೋರ್ ಡಿ ಆರ್ ಪ್ಲಟೂನ್ಸ್ ಆಗಿದೆ.
ಈ ಆ three Hundred peoples ಲಿಸ್ಟ್ ಬರ್ತದೆ
Thank you. ಅವರಿಗಾಗಲೇ ನಾವು ಆರ್ಗನೈಸರ್ಸ್ ಲಿಸ್ಟು ನೀಡಿದ್ದಾರೆ. ಅದ್ರ ಪ್ರಕಾರ ನಾವು ಚೆಕ್ ಮಾಡಿ ಅವ್ರಿಗೆ ಅಲೋ ಮಾಡಿ.
ಸರ್, ಈಗ ಚೆಕ್ ಪೋಸ್ಟ್ಗಳ ಏನೇನು ಕ್ರಮ ಚೆಕ್ ಪೋಸ್ಟ್ಗಳು ಹಾಕಿದ್ದಾರೆ?
ಹ್ಮ್?
ನಾಕಾಬಂದಿ ನಾಲ್ಕು ಕಡೆ.
ಎಲ್ಲ ರೀತಿಯಿಂದ ಆ, ನಾವು ಯಾ ಯಾರ ಅನುಮತಿ ಇಲ್ಲಾರದವರು ಬರಬಾರ್ದು ಅಂತ ಮತ್ತು ಬೇರೆ ರೀತಿಯಿಂದ ಎಲ್ಲ ಸೆಕ್ಯೂರಿಟಿ ಆ್ಯಂಗಲ್ಸ್ ಇಂದ ನಾವು ಚೆಕ್ ಪೋಸ್ಟ್ ಹಾಕಿದ್ದೇವೆ.
Yes.
Let Chittapur town strict access control ಅನ್ನೋ ರೀತಿಯಿಂದ ನಾವು.
ಇದು ಒಳಗಡೆ ಎಷ್ಟು ನಿಮಿಷ ಇದೆ ಸರ್ ಇದು ಸ್ಟೇಜ್ ಪ್ರೋಗ್ರಾಮ್?
ಒಟ್ಟಾರೆ ಅವ್ರದ್ದು ತ್ರೀ ಟು ಫೈವ್ ತರ್ಟಿವರೆಗೂ ಅನುಮತಿ ನೀಡಲಾಗಿದೆ.
ಅದ್ರೊಳಗನೆ ಮುಗಿಸ್ಬೇಕು.
ಅದರಲ್ಲಿ ಅವರು total entire ಪಥಸಂಚಲನ ಇದು stage program ಎಲ್ಲ Three to five thirty ಒಳಗಡೆ ಅವ್ರ ಕಾರ್ಯಕ್ರಮ.
Stage stage program under five fifteen sir.
Okay sir, thank you.
Thank you.